ನಮಸ್ಕಾರ ಗುಣ ತುಂಬಾ ತಂದು ಥ್ಯಾಂಕ್ಸ್ ನಮಗೇ ಮೇಕಿಂಗ್ ಮಾಡ್ಕೊಂಡಿದ್ದಕ್ಕೆ ಅಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ಆ ಪ್ರೋತ್ಸಾಹಕ್ಕೆ ಇದಿರಕ್ಕೆ ಆ ಬೆಲ್ಲಿನ ಟೀಮ್ ಕೂಡ ಸಪೋರ್ಟ್ ಮಾಡಿದ್ರು ಸೋ ನಿಮ್ಮೆಲ್ಲರಿಗೂ ದೊಡ್ಡ ಥ್ಯಾಂಕ್ಸ್ ಹುಷಾರ್ಕ ಜನ ನಿಮ್ಮ ಜೋಶ ಎಲ್ಲಾ ನೋಡ್ಲು ಅವಕ್ಕೆ ಕೃತಜ್ಞತೆ ನಮಗುವಿಸ್ತಾರೆ ನಾವು ಒಂದು ಹತ್ತನೇ ವರ್ಷ ಚಿಕ್ಕವರಾಗಿದ್ದ ಚೆನ್ನಾಗಿತ್ತು ಆ ಚಾರ್ಜ್ ವಿದ್ಯುತ್ ಇಲ್ಬೇಕಿತ್ತು ಅಂತ ಹುಡುಗರ್ಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಯು ಇದೇ ಚೋಸು ಪ್ರೋತ್ಸಾಹ ಸದಾ ಹೀಗೆ ಇರಲಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲೂ ತುಂಬಾ ದಿನದಿಂದ ಮಾತಾಡಬೇಕು ಅಂತ ಪರಿಸ್ಥಿತಿ ಅನ್ಕೊಂತಿರ್ಲಿಲ್ಲ ಮಾತಾಡಕಾಗಿರ್ಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ತು ನಾವ್ ಏನ್ ಇದೀವಿ ಏನ್ ಹೆಸರು ಮಾಡಿದೀವಿ ಏನ್ ನಮ್ಮ

ಬಟ್ ಇದು ನಮ್ ಜವಾಬ್ದಾರಿ ಯಾಕಂದ್ರೆ ನನ್ ನಂಬ್ಕೊಂಡು ಜಯಣ್ಣ ಆಗಲಿ ಬೊಮ್ಮಣ್ಣ ಆಗಲಿ ಕೋಡಿ ಕಟ್ಟಿ ಸಿನಿಮಾ ಮಾಡಿದ್ದಾರೆ ಅಂಡ್ ನನ್ನ ಜವಾಬ್ದಾರಿ ಇದೆ ನಾನು ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು ಚರಣ್ ರಾಜ್ ಅವರು ಆಗಿರ್ಬೋದು ಕವಿಗಳು ವಿರಾಟ್ ಸಂಜನಾ ಎಲ್ಲರಿಗೂ ಥ್ಯಾಂಕ್ಸ್ ಅಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಮತ್ತೆ ಜಯಂತ್ ಅಂಡ್ ನನ್ನ ಟೀಮ್ ಕ್ರಿಯೇಟಿವ್ ಅಂಡ್

ತುಂಬಾ ಪ್ರೀತಿ ಹೋಗಿರ ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ ನನ್ನ ಮೇಲೆ ನನ್ನ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ ನಿನ್ನ ನಮ್ಮ ಆಯಿಲ್ ದಯವಿಟ್ಟು ಸಪೋರ್ಟ್ ಮಾಡಿ ಚೆನ್ನಾಗಿ ಅನ್ನ ಸೆಲೆಬ್ರೇಟ್ ಮಾಡಿಸಿ ಮಾಡಿಸಿ ಅಂಡ್ ಇದೇ ಪ್ರೋತ್ಸಾಹ ನಮ್ ಸಿನ್ಮಾ ಮೇಲೆ ನೋಡಿ ಬರೀ ನಮ್ ಸಿನಿಮಾ ಅಂತಲ್ಲ ಇಡೀ ಕನ್ನಡ ಚಿತ್ರರಂಗದ ಎಲ್ಲಾ ಚಿತ್ರಗಳಿಗೂ ನಿಮ್ ಪ್ರೋತ್ಸಾಹ ಇದೇ ಇರಲಿ ಅಂಡ್ ಥ್ಯಾಂಕ್ ಯು ವೆರಿ ಮಚ್ ಜೈ ತುಂಬ